ಭಾರತದ ಸಂವಿಧಾನ ವಿಧಿ ಹದಿನೈದು ಸಂಪೂರ್ಣ ವಿಸ್ತರಣೆ. ಭಾರತದ ಸಂವಿಧಾನದ ವಿಧಿ ಹದಿನೈದು ಒಂದು ಮೂಲಭೂತ ಹಕ್ಕು. ಇದು ಯಾವುದೇ ಪ್ರಜೆಯನ್ನು ಧರ್ಮ, ಜನಾಂಗ, ಜಾತಿ, ಲಿಂಗ ಅಥವಾ ಜನನ ಸ್ಥಳದ ಆಧಾರದ ಮೇಲೆ ತಾರತಮ್ಯ ಮಾಡುವುದನ್ನು ನಿಷೇಧಿಸುತ್ತದೆ. ಈ ವಿಧಿಯ ಪ್ರತಿಯೊಂದು ಅಂಶದ ವಿಸ್ತೃತ ವಿವರಣೆ ಇಲ್ಲಿದೆ. ವಿಧಿ ಹದಿನೈದು ಒಂದು ಸಾಮಾನ್ಯ ನಿಷೇಧ. ರಾಜ್ಯವು ಯಾವುದೇ ಪ್ರಜೆಯನ್ನು ಕೇವಲ ಧರ್ಮ, ಜನಾಂಗ, ಜಾತಿ, ಲಿಂಗ, ಜನನ ಸ್ಥಳ ಅಥವಾ ಅವುಗಳಲ್ಲಿ ಯಾವುದಾದರೊಂದು ಆಧಾರದ ಮೇಲೆ ತಾರತಮ್ಯ ಮಾಡಬಾರದು. ರಾಜ್ಯ, the state. ಇಲ್ಲಿ ರಾಜ್ಯ ಎಂದರೆ ಕೇವಲ ಸರ್ಕಾರ ಮಾತ್ರವಲ್ಲ. ಇದು ಸಂಸತ್ತು, ರಾಜ್ಯ ಶಾಸಕಾಂಗಗಳು, ಸ್ಥಳೀಯ ಸರ್ಕಾರಗಳು, ಪಂಚಾಯತ್, ಮುನ್ಸಿಪಾಲಿಟಿಗಳು ಮತ್ತು ಸರ್ಕಾರದ ನಿಯಂತ್ರಣದಲ್ಲಿರುವ ಎಲ್ಲ ಸಂಸ್ಥೆಗಳನ್ನು ಒಳಗೊಂಡಿದೆ. ಕೇವಲ, ಓನ್ಲಿ, ಈ ಪದವು ಬಹಳ ಮುಖ್ಯ. ತಾರತಮ್ಯಕ್ಕೆ ಬೇರೆ ಕಾರಣಗಳಿದ್ದರೆ, ಉದಾಹರಣೆಗೆ ಒಬ್ಬ ವ್ಯಕ್ತಿಯ ಅಪರಾಧದ ಹಿನ್ನೆಲೆ, ವಿಧಿ ಹದಿನೈದು ಅನ್ವಯಿಸುವುದಿಲ್ಲ. ಆದರೆ ನಿರ್ದಿಷ್ಟವಾಗಿ ಮೇಲೆ ತಿಳಿಸಿದ ಐದು ಆಧಾರಗಳಲ್ಲಿ ತಾರತಮ್ಯ ಮಾಡುವುದು ಕಾನೂನುಬಾಹಿರ. ವಿಧಿ ಹದಿನೈದು ಎರಡು ಸಾರ್ವಜನಿಕ ಸ್ಥಳಗಳಲ್ಲಿ ತಾರತಮ್ಯ ನಿಷೇಧ. ಯಾವುದೇ ಪ್ರಜೆಯನ್ನು ಧರ್ಮ, ಜನಾಂಗ, ಜಾತಿ, ಲಿಂಗ ಅಥವಾ ಜನನ ಸ್ಥಳದ ಆಧಾರದ ಮೇಲೆ ಈ ಕೆಳಗಿನವುಗಳಿಗೆ ಪ್ರವೇಶಿಸಲು ತಾರತಮ್ಯ ಮಾಡಬಾರದು. ಅಂಗಡಿಗಳು, ಸಾರ್ವಜನಿಕ ಉಪಾಹಾರ ಗೃಹಗಳು, ಹೋಟೆಲ್ಗಳು ಮತ್ತು ಸಾರ್ವಜನಿಕ ಮನರಂಜನಾ ಸ್ಥಳಗಳು. ಸಂಪೂರ್ಣ ಅಥವಾ ಭಾಗಶಃ ರಾಜ್ಯನಿಧಿಯಿಂದ ನಿರ್ವಹಿಸಲ್ಪಡುವ ಅಥವಾ ಸಾರ್ವಜನಿಕ ಉಪಯೋಗಕ್ಕಾಗಿ ಮೀಸಲಾದ ಬಾವಿಗಳು, ಕೆರೆಗಳು, ಸ್ನಾನದ ಘಟ್ಟಗಳು, ರಸ್ತೆಗಳು ಮತ್ತು ಸಾರ್ವಜನಿಕ ಸಂಚಾರದ ಸ್ಥಳಗಳು. ಈ ಉಪವಿಧಿ ಖಾಸಗಿ ವ್ಯಕ್ತಿಗಳು ಅಥವಾ ಸಂಸ್ಥೆಗಳು ಕೂಡ ಸಾರ್ವಜನಿಕ ಸ್ಥಳಗಳಲ್ಲಿ ತಾರತಮ್ಯ ಮಾಡುವುದನ್ನು ತಡೆಯುತ್ತದೆ. ವಿಧಿ ಹದಿನೈದರ ವಿನಾಯಿತಿಗಳು. ಸಮಾನತೆಯನ್ನು ಉತ್ತೇಜಿಸಲು ಸಂವಿಧಾನವು ಕೆಲವು ಸಂದರ್ಭಗಳಲ್ಲಿ ಸಕಾರಾತ್ಮಕ ತಾರತಮ್ಯವನ್ನು, ಪಾಸಿಟಿವ್ ಡಿಸ್ಕ್ರಿಮಿನೇಷನ್, ಅನುಮತಿಸುತ್ತದೆ. ಇದನ್ನು ಸಮಾನತೆಯ ಅವಕಾಶ, ಅಫರ್ಮೇಟಿವ್ ಆಕ್ಷನ್ ಎಂದು ಕರೆಯಲಾಗುತ್ತದೆ. ವಿಧಿ ಹದಿನೈದು ಮೂರು ಮಹಿಳೆಯರು ಮತ್ತು ಮಕ್ಕಳಿಗೆ ವಿಶೇಷ ಅವಕಾಶ. ಈ ವಿಧಿಯಲ್ಲಿ ಯಾವುದೂ ರಾಜ್ಯವು ಮಹಿಳೆಯರು ಮತ್ತು ಮಕ್ಕಳಿಗೆ ವಿಶೇಷ ಅವಕಾಶಗಳನ್ನು ಕಲ್ಪಿಸುವುದನ್ನು ತಡೆಯುವುದಿಲ್ಲ. ಉದಾಹರಣೆಗಳು: ಮಹಿಳೆಯರಿಗಾಗಿ ಬಸ್ಸುಗಳಲ್ಲಿ ಮೀಸಲಾದ ಸೀಟುಗಳು, ಮಾತೃತ್ವ ರಜಾ ಸೌಲಭ್ಯಗಳು ಮತ್ತು ಮಕ್ಕಳಿಗಾಗಿ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ, ಶಿಕ್ಷಣ ಹಕ್ಕು ಕಾಯ್ದೆ. ವಿಧಿ ಹದಿನೈದು ನಾಲ್ಕು ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳಿಗೆ ವಿಶೇಷ ಅವಕಾಶ. ಈ ವಿಧಿಯಲ್ಲಿ ಅಥವಾ ವಿಧಿ ಇಪ್ಪತ್ತೊಂಬತ್ತು ಎರಡರಲ್ಲಿ ಏನಿದ್ದರೂ ನಾಗರಿಕರ ಯಾವುದೇ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳ ಅಥವಾ ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ಪಂಗಡಗಳ ಪ್ರಗತಿಗಾಗಿ ವಿಶೇಷ ಅವಕಾಶಗಳನ್ನು ಕಲ್ಪಿಸುವುದನ್ನು ರಾಜ್ಯವು ತಡೆಯುವುದಿಲ್ಲ. ಉದಾಹರಣೆಗಳು: ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಲ್ಲಿ, ಸರ್ಕಾರಿ ಉದ್ಯೋಗಗಳಲ್ಲಿ ಮತ್ತು ಕೆಲವು ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಮೀಸಲಾತಿಗಳು. ಈ ಉಪವಿಧಿಯನ್ನು ಮೊದಲ ಸಂವಿಧಾನ ತಿದ್ದುಪಡಿಯ ಮೂಲಕ ಸೇರಿಸಲಾಯಿತು.
ವಿಧಿ ಹದಿನೈದು ಐದು ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಮೀಸಲಾತಿ. ಈ ವಿಧಿಯಲ್ಲಿ ಅಥವಾ ವಿಧಿ ಹತ್ತೊಂಬತ್ತು ಒಂದು ಜಿಯಲ್ಲಿ ಏನಿದ್ದರೂ ರಾಜ್ಯವು ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳು ಅಥವಾ ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ಪಂಗಡಗಳ ಪ್ರಗತಿಗಾಗಿ ವಿಶೇಷ ಅವಕಾಶಗಳನ್ನು ಕಲ್ಪಿಸಬಹುದು. ಇದು ಖಾಸಗಿ ಶೈಕ್ಷಣಿಕ ಸಂಸ್ಥೆಗಳಲ್ಲಿಯೂ ಮೀಸಲಾತಿಯನ್ನು ಒಳಗೊಂಡಿರುತ್ತದೆ, ಅವುಗಳು ರಾಜ್ಯದ ಸಹಾಯವನ್ನು ಪಡೆದಿರಲಿ ಅಥವಾ ಇಲ್ಲದಿರಲಿ. ಉದಾಹರಣೆಗಳು: ಖಾಸಗಿ ವೈದ್ಯಕೀಯ ಮತ್ತು ಎಂಜಿನಿಯರಿಂಗ್ ಕಾಲೇಜುಗಳಲ್ಲಿ ಮೀಸಲಾತಿ. ಈ ಉಪವಿಧಿಯನ್ನು ತೊಂಬತ್ಮೂರನೇ ಸಂವಿಧಾನ ತಿದ್ದುಪಡಿಯ ಮೂಲಕ ಸೇರಿಸಲಾಯಿತು. ವಿಧಿ ಹದಿನೈದು ಆರು ಆರ್ಥಿಕವಾಗಿ ದುರ್ಬಲ ವರ್ಗಗಳಿಗೆ ಮೀಸಲಾತಿ. ಈ ವಿಧಿಯಲ್ಲಿ ಅಥವಾ ವಿಧಿ ಹತ್ತೊಂಬತ್ತು ಒಂದು ಜಿ ಅಥವಾ ವಿಧಿ ಇಪ್ಪತ್ತೊಂಬತ್ತು ಎರಡರಲ್ಲಿ ಏನಿದ್ದರೂ ಈ ವಿಧಿಯ ನಾಲ್ಕು ಮತ್ತು ಐದನೇ ಉಪವಿಧಿಗಳಲ್ಲಿ ಉಲ್ಲೇಖಿಸಲಾದ ವರ್ಗಗಳನ್ನು ಹೊರತುಪಡಿಸಿ ನಾಗರಿಕರ ಯಾವುದೇ ಆರ್ಥಿಕವಾಗಿ ದುರ್ಬಲ ವರ್ಗಗಳ ಪ್ರಗತಿಗಾಗಿ ವಿಶೇಷ ಅವಕಾಶಗಳನ್ನು ರಾಜ್ಯವು ಕಲ್ಪಿಸಬಹುದು. ಉದಾಹರಣೆಗಳು: ಆರ್ಥಿಕವಾಗಿ ದುರ್ಬಲ ವರ್ಗಗಳಿಗೆ ಇಡಬ್ಲ್ಯೂಎಸ್ ಶಿಕ್ಷಣ ಮತ್ತು ಉದ್ಯೋಗಗಳಲ್ಲಿ ಶೇ ಹತ್ತರಷ್ಟು ಮೀಸಲಾತಿ. ಈ ಉಪವಿಧಿಯನ್ನು ನೂರ ಮೂರನೇ ಸಂವಿಧಾನ ತಿದ್ದುಪಡಿಯ ಮೂಲಕ ಸೇರಿಸಲಾಯಿತು. ಒಟ್ಟಾರೆಯಾಗಿ ವಿಧಿ ಹದಿನೈದು ತಾರತಮ್ಯವನ್ನು ನಿಷೇಧಿಸುವ ಮೂಲಕ ಸಮಾನತೆಯನ್ನು ಖಾತರಿಪಡಿಸುತ್ತದೆ ಮತ್ತು ಅದೇ ಸಮಯದಲ್ಲಿ ಮಹಿಳೆಯರು, ಮಕ್ಕಳು ಮತ್ತು ಹಿಂದುಳಿದ ವರ್ಗಗಳ ಉನ್ನತಿಗಾಗಿ ಸಕಾರಾತ್ಮಕ ತಾರತಮ್ಯವನ್ನು ಉತ್ತೇಜಿಸುತ್ತದೆ.